ಉತ್ತರ ಕರ್ನಾಟಕ ಭಾಗದ ಪ್ರಮುಖ ಜಾತ್ರೆಗಳಲ್ಲಿ ಶ್ರೀ SiddeshwaraJatra ಕೂಡ ಭಾರೀ ಜನಪ್ರಿಯತೆ ಹೊಂದಿದೆ. ಬರೋಬ್ಬರಿ ಒಂದು ವಾರಗಳ ಕಾಲ ನಡೆಯೋ ಈ ಜಾತ್ರೆಯು ಹಲವಾರು ಕಾರಣಗಳಿಂದ ಪುರಾಣ ಪ್ರಸಿದ್ಧಿಯನ್ನ ಹೊಂದಿದೆ. ಸಿದ್ದೇಶ್ವರ ಜಾತ್ರೆಯು Vijayapura ಭಾಗದ ಲಕ್ಷಾಂತರ ಜನರನ್ನ ಸೆಳೆದಿದ್ದು, ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆಸಲಾಗುವ ದೇಶೀಯ ಕ್ರೀಡೆಗಳ ಆಯೋಜನೆ ಇದರ ಮತ್ತೊಂದು ಆಕರ್ಷಣೆ ಎನ್ಬೋದು. ಹೌದು, ಶ್ರೀ ಸಿದ್ದೇಶ್ವರ ಜಾತ್ರೆಯಲ್ಲಿ ದೇಶೀಯ ಕ್ರೀಡೆಗಳ ಪ್ರದರ್ಶನಕ್ಕೆ ತನ್ನದೇ ಜನಪ್ರಿಯತೆ ಪಡ್ಕೊಂಡಿದೆ. ದೇಶೀಯ ಕ್ರೀಡೆಗಳ ಪ್ರದರ್ಶನದಲ್ಲಿ ಭಾರ ಎತ್ತುವ ಸ್ಪರ್ಧೆಯೊಂದಿಗೆ ಸಾಂಕ್ರಾಣಿ ಕಲ್ಲು, ಗುಂಡು ಕಲ್ಲು, ಮರಳಿನ ಮೂಟೆ ಮತ್ತು ಜೋಳದ ಮೂಟೆ ಎತ್ತುವ ಸಾಹಸ ಪ್ರದರ್ಶನಗಳು ನೋಡುಗರಿಗೆ ಮೈ ಜುಮ್ ಅನಿಸುತ್ತದೆ. ಅದರಲ್ಲೂ 75ರ ಇಳಿ ವಯಸ್ಸಿನ ಸ್ಪರ್ಧಿಯೊಬ್ಬರು 105 ಕೆಜಿ ತೂಕದ ಮರಳಿನ ಮೂಟೆ ಎತ್ತುವ ನೆರೆದಿದ್ದ ಜನರನ್ನ ಹುಬ್ಬೇರಿಸುವಂತೆ ಮಾಡಿದ್ರು. ಅದೇ ರೀತಿ 50 ಕೆಜಿ ತೂಕದ ಮೂಟೆಯೊಂದನ್ನ ಎತ್ತಿದ 10 ವರ್ಷದ ಬಾಲಕ ಮತ್ತು 3.5 ಕ್ವಿಂಟಾಲ್ ತೂಕದ ಮರಳಿನ ಮೂಟೆ ಎತ್ತಿದ ಯುವಕನ ಸಾಹಸ ದೃಶ್ಯಗಳು ಗಮನ ಸೆಳೆದ್ವು.
ಎಷ್ಟು ಮಂದಿ? ಎಷ್ಟು?
ನಾಲ್ಕು ಮಂದಿ ಏನ್ರಿ.
ಹಾಂ, ಮಕ್ಕಳು ರೀ?
ಮಕ್ಳು ಒಂದು 13 ಮಂದಿ.
ನಮ್ಮ ಮೊಮ್ಮಕ್ಕಳು
ಏ ಮೊಮ್ಮಕ್ಕಳು ಮನ್ಷ್ಯಾಗ ನಾಲ್ಕು ನಾಲ್ಕು ಮೂರು ಮೂರು ಅದಾವೆ ರೀ. ಯಾವ ಯಾವ ಲೆಕ್ಕ ಇಲ್ಲ ಅವಕ್ಕೆ.
ಲೆಕ್ಕಿಲ್ದಟ್ಟಾಗ್ಯಾವ. ಹಾಂ, ಈಗ 75 ಕಿಲೋ, 75 ವರ್ಷ ಐತಿ ನಿಮ್ದು, 105 ಕಿಲೋ ಎತ್ತಿದ್ರಿ ಹೆಂಗಿದೆ?
ಲೆಕ್ಕ ಇಲ್ಲ. ಒಂದು ಒಂದು ಇದ್ರ ಮೇಲೆ ಮಾಡ್ತೀನಿ ರೀ.
ವಯಸ್ಸು ಎಷ್ಟು ನಿಮ್ದು?
ಹಾಂ, ವಯಸ್ಸು ಒಂದು 70 75.
ಹಾಂ ಹಾಂ,
ಹಾಂ, ಒಂದು 50 ವರ್ಷ ಆಯ್ತು ರೀ, ನಾ ಮಾಡ್ಕೋತ ಹಿಂಗೆ ಬಂದೀನಿ, ಮಾಡ್ಕೋತ ಬಂದೀನಿ ನಾ.
ಮಾಡ್ಕೊತ ಬಂದಿರಿ ಸಾಧನೆ ಮೇಲೆ ಎಲ್ಲ.
ಸಾಧನದ ಮೇಲೆ ಮಾಡ್ತೀನಿ, ಮತ್ತೊಂದು ಏನೂ ಇಲ್ಲ ರೀ. ಒಟ್ಟು ಏನೂ ಮಾಡಿಲ್ಲ ರೀ ನಾ.
ಊಟ
ಭಾರ ಎತ್ತುವ ಸ್ಪರ್ಧೆಯ ನಂತರ ಮತ್ತೋರ್ವ ವೃದ್ಧನ ಸಾಹಸ ಪ್ರದರ್ಶನ ಕೂಡ ವಿಶೇಷವಾಗಿತ್ತು. ಕೇವಲ ಮೀಸೆಯಿಂದಲೇ ಭಾರವಾದ ಕಬ್ಬಿಣದ ರಾಡ್ ಎತ್ತುವ ಮೂಲಕ ನೋಡುಗರಲ್ಲಿ ರೋಮಾಂಚನ ಉಂಟು ಮಾಡಿದ್ರು. ಒಟ್ಟಾರೆ ಸ್ಪರ್ಧೆಯಲ್ಲಿ 3.5 ಕ್ವಿಂಟಾಲ್ ಮರಳಿನ ಮೂಟೆ ಹೊತ್ತಿದ್ದ ಮಲ್ಲಪ್ಪ ಹನುಮಸಾಗರ ಪ್ರಥಮ ಸ್ಥಾನ ಗಳಿಸಿದ್ರು.
ಎಷ್ಟು ಭಾರ ಎತ್ತಿದ್ರಿ?
3.5 ಕ್ವಿಂಟಲ್ ಎತ್ತೇವೆ ರೀ. 300 ಕೆಜಿ, 300 ಕೆಜಿ, 50 ಕೆಜಿ, 50 ಕೆಜಿ ಎತ್ತೇವೆ ರೀ.
ಉಸುಕ ಉಸುಕ.
ಉಸುಗರೆ ಎತ್ತೇವ್ರಿ.
ಹಾಂ,
ಇಲ್ಲಿ ಆದ್ರೆ ಭಾಳ ಸಪೋರ್ಟ್ ಮಾಡಿದ್ರು ಕಮಿಟಿಯವರು, ಭಾಳ ಒಳ್ಳೇದು ಮಾಡಿದ್ರು.
ಹೆಂಗೆಲ್ಲ ತಯಾರಿ ಮಾಡ್ಕೊಂಡ್ರಿ? ಎಷ್ಟು ವರ್ಷದಿಂದ ತಯಾರಿ ಮಾಡತ್ತೀರಿ?
ನಾ ಮೊದಲೊಂದು 12 ವರ್ಷ ನೆಗೆದಿದ್ದೇನೆ ರೀ ಫಸ್ಟಿಗೆ, ಬಿಟ್ಟಿದ್ದೇನೆ ರೀ.
ಹ್ಞೂ ಹ್ಞೂ,
ಬಿಟ್ಟಂಟು ಹೊಳ್ಳಿ ಈಗ ವರ್ಷ 2 ವರ್ಷ ಹತ್ರ ಹೊಳ್ಳಿ ನೋಡಕತ್ತೇನೆ ರೀ.
ಮತ್ತೆ ಭಾರ ಎತ್ತತ್ತೀರಿ.
ಹ್ಞೂ ರೀ, ಎತ್ತಾಗತ್ತೇವೆ ರೀ.
ಇಲ್ಲೆಲ್ಲ ನೋಡಿ ಏನು ಅನ್ಸತ್ತೆ ನಿಮ್ಗೆ?
ಏ ನಮ್ಗೆ ಖುಷಿ ಅನಿಸ್ತೈತೆ ರೀ. ಎಲ್ಲರೂ ನಮ್ಮ ಕಾಕಾರು, ನಮ್ಮ ಮಾವಾರು ಸ್ವಲ್ಪ ಬೆಂಬಲ ಕೊಟ್ಟು ಭಾಳ ಮಾಡ್ಯಾರ ರೀ.
ಹ್ಞೂ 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 ಹ್ಞೂ, ಇಲ್ಲಿ ಫಸ್ಟ್ ಬಂದದ ನಿಮ್ಮ
ಮೈಸೂರು ದಸರಾ ಹೋಗಿದ್ದೇನೆ ರೀ, ಅಲ್ಲಿ ಪ್ರಥಮ ಸ್ಥಾನ ಹೊಡೆದೀನಿ. ಎಲ್ಲ ಕಡೆ ಹೊಡೆದೇವೆ ರೀ. ಹ್ಞೂ ರೀ.
ನಾನು ಚೀಲ ಕಲ್ಲ ಗುಂಡ ನಾ ಏನು ಸಿಗ್ತೈತೆ ಅದನ್ನ ಎತ್ತೀನಿ ನೋಡಿರಿ.
ಮಿಸಿಲೆ?
ಮೀಸಿಲೇನ 3 ಕ್ವಿಂಟಲ್ 20 ಕೆಜಿ ಆ ಚೀಲ ನಾವು ಮೀಸಿಗೆ ಕಟ್ಟಿ 3 ಫೂಟ್ 4 ಫೂಟ್ ಜಗ್ಗೀನಿ ರೀ ನಾನು.
ಹಾಂ, ಹಿಂದೆ ಇವತ್ತೇನೇನು ಮಾಡಿದ್ರಿ?
ಹ್ಞೂ ರೀ. ಟ್ರಕ್ ಇವತ್ತು ಅದನ್ನು ಹಾಂ ಹಾರಿ ಎತ್ತಿನಲ್ಲ ರೀ.
ಎಷ್ಟು ಕಿಲೋ ಐತೆ?
35 ಕೆಜಿ.
ಎತ್ತಿ ಅಡ್ಡಾಡಿದ್ರಿ?
ಹಾಂ, ಎತ್ತು ಒಂದು ಅಡ್ಡಾಡಿನಲ್ಲ ರೀ.
ಹೆಂಗೆ ಈ ಶಕ್ತಿ ಬಂದಿದ್ದು ಹೆಂಗಿದೆ?
ಆ ಭಗವಂತನ ಶಕ್ತಿ ರೀ ನನಗೆ.
ಹಾಂ.
ಹಾಂ.
ಇನ್ನು ವಿವಿಧ ವಿಭಾಗಗಳಲ್ಲಿ ಭಾರ ಎತ್ತಿದ ವಿಜೇತರಿಗೆ ಸಿದ್ದೇಶ್ವರ ಸಂಸ್ಥೆಯಿಂದ ನಗದು ಬಹುಮಾನ ಮತ್ತು ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಈ ಮೂಲಕ ದೇಶೀಯ ಕಲೆ ಹಾಗೂ ಕ್ರೀಡೆಗಳನ್ನ ಉಳಿಸುವಲ್ಲಿ ಶ್ರೀ SiddeshwaraJatra ಪ್ರಮುಖ ಪಾತ್ರ ವಹಿಸಿದ್ದು, ಸಾಹಸ ಪ್ರದರ್ಶನಕ್ಕೆ ಲಕ್ಷಾಂತರ ಜನ ಸಾಕ್ಷಿಯಾಗಿದ್ರು.